ನಾನು ತಾಳಿ ಪೋಣಿಸೋ ಸಲುವಾಗಿ ಏನೇನು ಬೇಕಂತ ಅನ್ನೋದು ನಿಮ್ಗೆ ತೋರಿಸ್ತೀನಿ. ನಮ್ಮಲ್ಲಿ ಜ್ಯುವೆಲರಿ ಮೇಕಿಂಗ್ ಟೂಲ್ಸ್ಗಳು ಅವ ರೀ ನನ್ನ ಬಳಿ. ಹಾಗಾಗಿ ನಾನು ಈ ಥರ ಟೂ ಇವೆಲ್ಲ ಬೇಕಾಗ್ತವ ತಾಳಿ ಪೋಣಿಸೋ ಸಲುವಾಗಿ. ಇದು ಎದಕ್ಕಂತಂದ್ರೆ ಇದು ನಾನು ಮನೆದಾಗ ಮಾಡಿದ್ದೆ ನೋಡ್ರಿ. ಇದು ತಾಳಿನ ಈ ಥರ ಸೆಟ್ ಮಾಡೀನಿ. ಈ ಒಂಥರ ಇದು ನಾನು ಗೋಲ್ಡ್ ಶಾಪ್ನಲ್ಲಿ ಹೋಗಿ ಒಂದು ತಂತಿಯನ್ನು ತಂದೀನಿ ರೀ. ಇದು ಇಲ್ಲಂತಂದ್ರೆ ಆ ಶಾಪ್ದವರೇ ನಾವು ಈ ಥರ ತಂತಿಯನ್ನು ಸೆಟ್ ಮಾಡಿಕೊಡು ಅಂತಂದ್ರೂ ಅವ್ರನ್ನೂ ಕೂಡ ಮಾಡಿಕೊಡ್ತಾರೆ. ನಾನು ಇದು ಮನೆದಾಗೆ ಮಾಡೀನಿ ರೀ. ಈ ಥರ ನಮ್ಮಲ್ಲಿ ಟೂಲ್ಸ್ ಇತ್ತು, ಅಂದರೆ ಈ ಥರ ಪಕ್ಕಡಿತ್ತು, ರೌಂಡ್ ಇರುವಂಥ ಪಕ್ಕಡಿತ್ತು. ಹಾಗಾಗಿ ನಾನು ಈ ಥರ ಸೆಟ್ ಮಾಡಿ ನೋಡ್ರಿ ಈ ಥರ. ಮತ್ತು ಇದಕ್ಕೆ ಇವು ನೋಡ್ಬೋದು, ಇವು ಶೈನಿಂಗ್ ಮಣಿಗಳವ ರೀ. ಹಾಗೆ ಇವು ಗೋಲ್ಡ್ ಮಣಿಗಳು, ಇವು ಬಿ ಕೂಡ ಇವು ಇವು ಬಿ ಕೂಡ ಐದು ರೂಪಾಯಿಗೆ ಒಂದು ಲಡಿ ಬರ್ತಾವ್ರಿ ಇದು ಮುತ್ತುಗಳು. ಅಂದರೆ ಈ ಥರ ಬೆಲ್ಲದ ಮಣಿಗಳು ಕೂಡ ಅಂತಾರೆ, ಗೋಲ್ಡ್ ಮಣಿಗಳು ಕೂಡ ಅಂತಾರೆ ನೋಡ್ರಿ. ಈ ಥರ ಇರುವಂಥ ಮಣಿಗಳು ಕೂಡ ತೊಗೊಂಡೀನಿ. ಇವು ನೋಡ್ಬೋದು ಶೈನಿಂಗ್ ಬರ್ತಾವೆ ನೋಡ್ರಿ, ಅವು ಮಣಿಗಳು ಅವ ರೀ, ಶೈನಿಂಗ್ ಬರ್ತಾವಲ್ಲ. ಇವು ಕೂಡ ನಾನು ಎರಡು ಲಡಿಯಷ್ಟು ತೊಗೊಂಡೀನಿ. ಇದ್ರದಾಗ ನಾನು ಗೋಲ್ಡ್ ಮಣಿ ಅಲ್ಲದೆ ಒಂಥರ ಇವು ಗೋಲ್ಡ್ ಮಣಿದಾಗ ನಾನು ಈ ಚಿಕ್ಕ ಚಿಕ್ಕದಾಗಿರುವಂಥ ಮಣಿಗಳು ಅಂತಂದರೆ ಇವು ಭೀ ಕೂಡ ನಾನು ಗ್ಯಾರಂಟಿ ಇರುವಂಥ ಮಣಿಗಳು ತಂದೀನಿ ರೀ. ಇವು ಹಾಕಿದ್ರೆ ಭಾಳ ಚಲೋ ಕಾಣ್ತದಂತ ಹೇಳಿ ಈಗ ನಿಮ್ಗೆ ನಾನು ಇದನ್ನು ಹೇಗೆ ಪೋಣಿಸ್ಬೇಕು ಅನ್ನೋದು ತೋರಿಸ್ತೀನಿ. ಈಗ ಹಾಗೆ ದಾರ ತೊಗೊಂಡೀನಿ ರೀ, ನಮಗೆ ಎಷ್ಟು ಬೇಕೋ ಅಳತೆ ಅಷ್ಟು ದಾರ ತೊಗೊಂಡೀನಿ. ಹಾಗೆ ಎರಡು ಸೂಜಿಗಳು ಬೇಕಾಗ್ತವ. ಬರ್ರಿ, ಈಗ ನಾನು ತಾಳಿ ಹೆಂಗೆ ಪೋಣಿಸ್ಬೇಕು ಅನ್ನೋದು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ. ಈಗ ನೋಡ್ರಿ, ಈ ದಾರ ಏನು ಮಾಡ್ತೀನಿ ಅಂತಂದ್ರೆ ಇದು ಸಮವಾಗಿ ನಡ್ಬರ್ಕಿರುವಂಥ ದಾರನ ಕಟ್ ಮಾಡ್ತೀನಿ ರೀ. ಇಲ್ಲಿ ಕಟ್ ಮಾಡ್ತೀನಿ. ಈಗ ನಾನು ಈಗ ಎರಡು ಪದ್ರ ದಾರದಾಗ ನಾನು ಈ ಥರ ಮತ್ತೆ ಮಡಿಸ್ತೀನಿ ರೀ. ಇದು ಸರಿಯಾಗಿ ದಾರನ ಈ ಥರ ತಗೊಂಡು ಈ ತಾಳಿಗೆ ನಾನು ಈ ಥರ ಈ ಥರ ಗಂಟು ಹಾಕೋಬೇಕ್ರಿ.
ಈಗ ನೋಡ್ರಿ, ಈ ಥರ ಗಟ್ಟಿಯಾಗಿ ಗಂಟು ಬಿತ್ತು ಈ ಕಡೆಯಿಂದ. ಈಗ ಎರಡು ಪದರ ಆಗ್ತದ. ಅದೇ ರೀತಿ ಈ ಈ ಕಡೆಗೂ ಕೂಡ ನಾವು ಇದೇ ಥರ ದಾರನ ಪೋಣಿ ಸೇರಿಸ್ಬೇಕ್ರಿ. ಎರಡು ಕಡೆಯಿಂದ ಸರಿಯಾಗಿ ಜೋಡಿಸಿ ಈ ಥರ ಒಳಗಡೆಯಿಂದ ತಗೋಬೇಕು. ಈಗ ನೋಡ್ರಿ, ಎಷ್ಟು ಚೆನ್ನಾಗಿ ಗಂಟು ಬಿತ್ತು ನೋಡ್ರಿ. ಈಗ ನೋಡ್ಬೋದು, ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಲೆಂತಾಗಿ ದಾರನ ತೊಗೊಂಡೀನಿ ರೀ. ಈಗ ನಾನು ಈ ಒಂದು ಸೂಜಿದಿಂದ ಈ ಥರ ಸೂಜಿಗೆ ನಾನು ಈ ಥರ ದಾರನ ಪೋಣಿಸೀನಿ ರೀ. ಯಾಕಂದರೆ ಎರಡು ಪದರ ದಾರದಾಗ ಇದು ಸೇರಂಗಿಲ್ಲ ಅಂತ ಹೇಳಿ. ಈಗ ಇದಕ್ಕೆ ಒಂದು ದಪ್ಪಿರುವಂಥ ಮಣಿಯನ್ನು ಫಸ್ಟ್ ಹಾಕ್ತೀನಿ. ಈ ಥರ ದಪ್ಪಿರುವಂಥ ಮಣಿಯನ್ನು ಹಾಕ್ತೈತಿ ನೋಡ್ರಿ. ಈ ಥರ ಈಗ ಇದನ್ನು ಡಿವೈಡ್ ಮಾಡ್ತೀನಿ ರೀ. ಈಗ ಇದಕ್ಕೆ ಮತ್ತೆ ದಾರ ಸೂಜಿಯನ್ನು ಇದಕ್ಕೆ ಒಳಗಡೆ ಹಾಕಿ ಇನ್ನೊಂದು ಕಡೆಗೂ ಕೂಡ ಅದೇ ಥರ ಎರಡು ಸೂಜಿಗಳನ್ನು ತೊಗೊಂಡೀನಿ ರೀ. ಅದಕ್ಕೆ ಈ ಥರ ದಾರನ ಕಟ್ಟಿ ಈ ಥರ ಆದ್ರೆ ಸ್ವಲ್ಪ ಫಾಸ್ಟಾಗಿ ಪೋಣಿಸ್ಕೊಳಕ್ಕೆ ಬರ್ತದ ಅಂಥೇಳಿ. ಈಗ ನಾನು ಮೊದಲಿಗೆ ಗೋಲ್ಡನ್ ಮಣಿಯನ್ನು ತಗೋತೀನಿ.
ಇವು ಗ್ಯಾರಂಟಿ ಇರುವಂಥ ಮಣಿಗಳನ್ನು ತೊಗೋತೀನಿ ರೀ. ಈ ಎರಡು ಕಡೆಗೆ ಈ ಥರ ಪೋಣಿಸ್ಕೋತೀನಿ ನೋಡಿರಿ.
ಈಗ ಎರಡು ಸೂಜಿಗಳದಾಗ ಒಂದು ಕಪ್ ಮಣಿ ಹಾಗೆ ಬೆಲ್ಲದ ಮಣಿಗಳು ಸೇರಿಸ್ಕೊತಾ ಹೋಗ್ಬೇಕು. ಇದೇ ಥರ ಏನು ಮಾಡ್ಬೇಕಂತಂದ್ರೆ ಹತ್ತು ಮಣಿಗಳು ಆಗಬೇಕು. ಈಚೆಗಡೆ ಹತ್ತಿ ಆಚೆಗಡೆ ಹತ್ತು, ಹಾಗೆ ಬೆಲ್ಲದ ಮಣಿಗಳು ಹತ್ತತ್ತು, ಅಂದರೆ ಟೋಟಲ್ ಆಗಿ ಇಪ್ಪತ್ತು ಮಣಿಗಳು ಆಗ್ತಾವೆ. ಅಂದರೆ ಲೆಂತ್ ಕೂಡ ನಮ್ಗೆ ಎಷ್ಟು ಬೇಕೋ ಅಷ್ಟು, ಬೇಕಾದರೆ ಹದಿನೈದು ಕೂಡ ಹಾಕ್ಕೋಬೋದು. ಭಾಳ ಲಾಂಗ್ ಆಗ್ತದೆ ರೀ. ಹಾಗಾಗಿ ನಾನು ಸ್ವಲ್ಪ ಸಣ್ಣದೇ ಇರಲಿ ಅಂತೇಳಿ ಹತ್ತು ಹತ್ತು ಮಣಿಗಳು ಹಾಕ್ಲತ್ತೀನಿ. ಹಾಗೆ ಈಗ ಇದೇ ಥರ ಹತ್ತು ಮಣಿಗಳು ಹಾಕಬೇಕು. ಈಗ ನಿಮಗೆ ತೋರಿಸ್ತೀನಿ ನೋಡಿರಿ. ಈ ಥರ ಪೋಣಿಸ್ದಾಗ ಈ ಥರ ಕಾಣಿಸ್ತಾವೆ. ಇದೇ ರೀತಿಯಾಗಿ ಹತ್ತು ಮಣಿಗಳು ಹಾಕ್ತೀನಿ. ಈ ಕಡೆ ಹತ್ತು, ಆ ಕಡೆ ಹತ್ತು, ಮತ್ತು ಬೆಲ್ಲದ ಮಣಿ ಹತ್ತು ಹತ್ತು ಇದೇ ಥರ ಹಾಕಿ ಈಗ ಒಂದು ಕಡೆಯಿಂದ ಹಾಕ್ತೀರಿ. ಅಂದರೆ ಒಂದು ಲೇ ಲೇಯರ್ ಆಯಿತು, ಈಚೆ ಕಡೆ ಒಂದು ಲೇಯರ್, ಈ ಕಡೆ ಒಂದು ಲೇಯರ್ ಆಯಿತು. ಈಗ ಗೋಲ್ಡ್ ಮಣಿಗಳು ಹಾಕ್ತಾಯಿದ್ದೀನಿ. ಅಂದರೆ ಡಿಸೈನ್ ಅಂತಂದರೆ ನಿಮ್ಗೆ ಯಾವ ಥರ ಬೇಕು ಆ ಥರ ಡಿಸೈನ್ಗಳು ಕೂಡ ಮಾಡ್ಕೋಬೋದು. ಈಗ ಈ ಎರಡು ಕಡೆಗೆ ಒಂದು ಚಿಕ್ಕದಾಗಿರುವಂಥ ಗೋಲ್ಡ್ ಮಣಿಗಳು ಹಾಕ್ಲತ್ತೀನಿ. ಹಾಗೆ ಬಂಗಾರ ಗೋಲ್ಡ್ ಮಣಿ ಕೂಡ ಹಾಕ್ತೀನಿ ರೀ. ಅಂದರೆ ಎರಡೇ ಎರಡು ಬಂಗಾರ ಮಣಿ, ನಡ್ಬರ್ಕ ಕರಿಮಣಿ ಕೂಡ ಹಾಕ್ತೀನಿ. ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತದ ಅಂಥೇಳಿ ಈಗ ನಿಮಗೆ ತೋರಿಸ್ಲತ್ತೀನಿ ನೋಡಿರಿ ಇದೇ ಥರ. ಹಾಗೆ ಹೊಸೊಬ್ಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಈಗ ನೋಡ್ಬೋದು ಈ ಥರ ಕಾಣಿಸ್ಲತ್ತದ ನೋಡ್ರಿ. ಇದ್ರದಾಗ ಇನ್ನೂ ಜಾಸ್ತಿ ಬೇಕಾದ್ರೂ ಇನ್ನೊಂದು ಕಪ್ ಮಣಿ ಹಾಗೆ ಗೋಲ್ಡ್ ಮಣಿ ಕೂಡ ಹಾಕ್ರೆ ಚೆನ್ನಾಗಿ ಕಾಣಿಸ್ತಾ. ಇಷ್ಟೇ ಸಿಂಪಲ್ ಆಗಿರಲಿ ಅಂಥೇಳಿ ನಾನು ಈ ಥರ ಪೋಣಿಸ್ಲತ್ತೀನಿ ನೋಡ್ರಿ. ಈಗ ಇದೇ ರೀತಿಯಾಗಿ ನಾನು ತಾಳಿಗಳನ್ನು ಪೋಣಿಸ್ತಾ ಹೋಗ್ತೀನಿ.
ಈ ಥರ ಕಾಣಿಸ್ತದೆ ನೋಡ್ರಿ. ಈಗ ಇದೇ ಥರ ಇಲ್ಲಿ ಹತ್ತು ಮಣಿ ಹಾಕ್ದಂಗೆ ನಾನು ಮತ್ತೆ ಇಲ್ಲೂ ಕೂಡ ಹಾಕಿ ತೋರಿಸ್ತೀನಿ ನೋಡ್ರಿ. ಇದೇ ಥರ ಒಂದು ಹತ್ತು ಹತ್ತು ಮಣಿಗಳು ಪೋಣಿಸ್ತಾ ಹೋಗ್ಬೇಕು ಹಿಂಗೆ.
ಈಗ ಇದೇ ಥರನೇ ಪೋಣಿಸ್ಕೊಂಡಿದ್ದ ನಂತರ ಈಗ ನೋಡ್ಬೋದು ಈ ಥರ ಕಾಣಿಸ್ಲತ್ತದ ತುಂಬ ಚೆನ್ನಾಗಿ. ಈಗ ನೋಡ್ರಿ, ಕರಿಮಣಿ ನಾನು ಈ ಮನೆಯಲ್ಲಿ ಈ ಥರ ಪೋಣಿಸ್ಕೊಂಡೇನಿ, ತುಂಬ ಸುಂದರವಾಗಿ ಕೂಡ ಕಾಣಿಸ್ಲತ್ತದ. ನಿಮ್ಮದು ಗೋಲ್ಡ್ ಮಣಿಗಳು ಇನ್ನೂ ಜಾಸ್ತಿ ಇತ್ತಂದರೆ ಇನ್ನೂ ಜಾಸ್ತಿ ಕೂಡ ಹಾಕೋಬೋದು. ಹಾಗೆ ಹಿಂದ್ಗಡೆ ದಾರನ ನಾವು ಹೇಗೆ ಕಟ್ಟಬೇಕು ಅಂತ ಅನ್ನೋದು, ಯಾಕಂದರೆ ಇದು ರೇಷ್ಮೆ ದಾರ ಇರ್ತದ್ರಿ, ಹಾಗಾಗಿ ಸ್ವಲ್ಪ ಜರುಗ್ತದ, ಜಲ್ದಿ ಹುಚ್ಚು ಬೀಳ್ತದ ಅಂಥೇಳಿ, ಈಗ ಅಂದ್ರೆ ಗಂಟೆ ಚಂದ ಬೀಳಂಗಿಲ್ಲ. ಹಾಗಾಗಿ ನಿಮಗೆ ತೋರಿಸ್ಲತ್ತಿ ನೋಡ್ರಿ. ನಾವು ಏನು ಒಂದು ಕಡೆಯಿಂದನೇ ಏನು ಮಾಡ್ತೀನಂದ್ರೆ ಸ್ವಲ್ಪ ಬಿಡ್ಬೇಕ್ರಿ, ಅಂದ್ರೆ ಸ್ವಲ್ಪ ಒಂದೆರಡು ಮಣಿಗಳು ಇರ್ತಾವಲ್ಲ ಅಲ್ಲಿ ಜಾಗದಾಗ ಸ್ವಲ್ಪ ದಾರ ಬಿಟ್ಟೇನೆ ನಾವು ಗಂಟು ಹಾಕೋಬೇಕು. ಎರಡು ಕಡೆಯಿಂದ ಈ ಥರ ನಾನು ಗಂಟು ಹಾಕೋತೀನಿ. ನಂತರ ಇವೆರಡು ಕಲಸಿ ಮತ್ತೊಂದು ಗಂಟು ಹಾಕ್ತೀನಿ ರೀ. ಅಂದರೆ ಸ್ವಲ್ಪ ಚೆನ್ನಾಗಿ ಗಂಟು ಕೂಡಬೇಕು. ಹಾಗೆ ಇದು ಸ್ವಲ್ಪ ಜರುಗ್ತದ್ರಿ, ಅಂದರೆ ಗಂಟು ತಂತಾನೇ ಬಿಚ್ಕೋತದ ಒಂದೊಂದು ಸಲ. ಹಾಗಾಗಿ ಸ್ವಲ್ಪ ಜಿಗ್ಗಿನೇ ಗಂಟು ಹಾಕ್ರಿ. ಹಾಕಿದ ನಂತರ ಈಗ ಎಷ್ಟು ಬೇಕೋ ಅಷ್ಟು ನಾವು ಸ್ವಲ್ಪ ಬಿಟ್ಟೇನೆ ಕಟ್ ಮಾಡಬೇಕು. ನಿಮ್ಗೆ ಈಗ ತೋರಿಸ್ತೀನಿ ನೋಡ್ರಿ. ಈ ಥರ ಸ್ವಲ್ಪ ಬಿಟ್ಟು ಕಟ್ ಮಾಡಿದ್ರೆ ನಾವೇನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಊದಿನ ಕಡ್ಡಿ ಇರ್ತದಲ್ಲ ಅದರ್ಲಿಂತ ಸುಡ್ತೀನಿ ರೀ. ಯಾಕಂದ್ರೆ ದಾರ ಬಿಚ್ಕೋತದ, ಇದು ರೇಷ್ಮೆ ದಾರ ಇರ್ತದಲ್ರಿ ಸ್ವಲ್ಪ, ಹಾಗಾಗಿ ಗಂಟುಗಳು ಬಿಚ್ಚುತ್ತಾವ. ಈ ಥರ ಸ್ವಲ್ಪನೇ ಸುಟ್ಟಬೇಕು ಅದಕ್ಕೆ ಮುಂದೆ, ಇಲ್ಲಾಂದ್ರೆ ನೀವು ಫೆವಿಕಾಲ್ ಕೂಡ ಹಚ್ಚಿರೂ ನಡೀತದ್ರಿ. ಈಗ ನಾನು ರೀ ಈ ಥರ ಕಾಣಿಸ್ಲತ್ತದ ನಮ್ಮದು ತಾಳಿ. ತುಂಬ ಸರಳ, ತುಂಬ ಈಸಿ ಕೂಡ. ನೀವು ಭೀ ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಈ ಥರ ಕಾಣಿಸ್ಲತ್ತ. ಈಗ ನೋಡಿರಿ, ನಾನು ಹಾಕೊಂಡು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಗೋಲ್ಡ್ ಮಣಿದಾಗ ಕರಿಮಣಿಯನ್ನು ಹಾಕಿನಲ್ಲ, ಅದಕ್ಕಾಗಿ ತುಂಬ ಸುಂದರವಾಗಿ ಕೂಡ ಕಾಣಿಸ್ಲತ್ತ ನೋಡ್ರಿ. ಈಗ ನಿಮ್ಗೆ ಹಾಕೊಂಡು ಕೂಡ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬಂದದ್ರಿ. ನೀವು ಭೀ ಕೂಡ ಮನೆಯಲ್ಲಿ ಹಾ ಈ ಥರ ಪೋಣಿಸ್ ನೋಡ್ರಿ. ಹಾಗೆ ಲೆಂತ್ ಕೂಡ ಜಾಸ್ತಿ ಇಡಬಾರ್ದು, ನಮ್ಗೆ ಎಷ್ಟು ಬೇಕು ನಮ್ಮ ಆತ್ಮದ ಹತ್ತಿರನೇ ಇದು ತಾಳಿ ಇರಬೇಕು ಅಂತ ಅಂತಾರೆ. ಹಾಗಾಗಿ ನಾನು ಕೂಡ ಮೇಲ್ಗಡೆನೇ ಜಾಸ್ತಿ ಕೆಳಗಡೆ ಹಾಕೊಂಬಂಗಿಲ್ರಿ ನಾನು ತಾಳಿ. ಇಷ್ಟೇ ತುಂಬ ಸುಂದರವಾಗಿ ಕೂಡ ಕಾಣಿಸ್ಲತ್ತ ನೋಡ್ರಿ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.